ನಮಸ್ಕಾರ ಸಮಸ್ತ ದೇಶದ ಮತಬಾಂಧವರಿಗೆ ಹಾಗೂ ನನ್ನೆಲ್ಲ ಸಮಸ್ತ ಕರುನಾಡ ಮತಬಾಂಧವರಿಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, National Apni Partyಯ ರಾಜ್ಯಾಧ್ಯಕ್ಷರು ಮಾಡುವ ಅನಂತ ಕೋಟಿಯ ಶಿರಸಾಷ್ಟಾಂಗ ನಮಸ್ಕಾರಗಳು ಹಾಗೂ ಪ್ರಣಾಮಗಳು. ಎಲ್ಲ ನನ್ನ ದೇಶದ ಮುಕ್ಕೋಟಿ ದೇವಾನು ದೇವತೆಗಳಲ್ಲಿ ಹಣೆಮಣಿದು ಈ ಒಂದು ತಡರಾತ್ರಿಯ ಲೈವನ್ನು ಮಾಡೋಕ್ಕೆ ಕಾರಣಪ್ಪ ಅಂತಂದರೆ, ಭಾರತ ದೇಶದ ಅರ್ಥವ್ಯವಸ್ಥೆಯಲ್ಲಿ ಹಾಗೂ ಭಾರತ ದೇಶದ ರಾಜಕಾರಣದ ವ್ಯವಸ್ಥೆಯಲ್ಲಿ ಚುನಾವಣೆ ಅನ್ನೋದು ಒಂದು ಇವತ್ತಿನ ಡೋಲಾಯಮಾನವಾಗಿದೆ ಅಂತಕ್ಕಂಥದ್ದನ್ನು ಈ ಸುಸಂದರ್ಭದಲ್ಲಿ ಸ್ಪಷ್ಟೀಕರಣ ಕೊಡ್ತಾ ಹೋಗ್ತೀನಿ. ಎರಡು ಸಾವಿರದ ಹದಿನಾಲ್ಕರಿಂದೀಚೆಗೆ ನಡೀತಕ್ಕಂತಹ ಚುನಾವಣೆಗಳಲ್ಲಿ ಬಹಳಷ್ಟು ಶಿಷ್ಟಾಚಾರವೇ ಇಲ್ಲದಂತಾಗಿದೆ ಅಂತಕ್ಕಂಥದ್ದನ್ನು ನಾವು ಕೂಡ ಇಲ್ಲಿ ಅಲ್ಲಗಳೆಯಬಾರದು. ಆತ್ಮೀಯ ಸ್ನೇಹಿತರೆ, ಆತ್ಮೀಯ ಬಂಧುಗಳೇ, ದೇಶದ ಅರ್ಥವ್ಯವಸ್ಥೆ ಬುಡಮೇಲಾಗಿದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಲ್ಲಿ ಅದಕ್ಕೆ ಸ್ಪಷ್ಟ ಉದಾಹರಣೆ ನಾನೇ ಇದ್ದೀನಿ. ಇಲ್ಲಿ ನಾನು ಡಿ ಎಡ್ ಬಿ ಎ ಪದವೀಧರಧರನಾಗಿ ಪದವೀಧರನಾಗಿದ್ದರೂ ಕೂಡ ನನಗೆ ಉದ್ಯೋಗ ಇರಲಿಲ್ಲ. ಎರಡು ಸಾವಿರದ ಏಳಕ್ಕೆ ನಂದು ಡಿ ಎಡ್ ಕಂಪ್ಲೀಟ್ ಆಗಿದೆ. ನಂತರ ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡು ಪ್ರೈವೇಟೈಸೇಷನ್ ಸ್ಕೂಲ್ಸ್ಗಳಲ್ಲಿ ಕೆಲವೊಂದು ವರ್ಷ ಕೆಲಸ ಮಾಡಿದ ನಂತರ ಯಾವುದೇ ರೀತಿಯ ಜೀವನ ಸಾಗಿಸೋದಕ್ಕೆ ಹೆಣಗಾಡಿ ಎಲ್ಲವನ್ನು ಕಳೆದುಕೊಂಡು ದುಸ್ತರವಾಗಿರ್ತಕ್ಕಂಥ ಒಂದು ಬದುಕಿಗೆ ಕಾಲಿಟ್ಟಾಗ, ಬದುಕಿಗೆ ಸೋಲಾದಾಗ ನಾನು ವ್ಯವಸ್ಥೆಗೆ ಅಣಿಯಾಗಿ ಈ ರಾಜಕಾರಣದ ಒಂದು ವ್ಯವಸ್ಥೆಗೆ ಗುರಿಯಾಗಿ ಹೆಜ್ಜೆ ಇಡಬೇಕಾಯಿತು. ನನ್ನಂಥ ಇನ್ನೂ ಅನೇಕ ಎಷ್ಟೋ ಜನರು ಉದ್ಯೋಗ ಇಲ್ಲ, ಎಷ್ಟೋ ಜನರಿಗೆ ಉಳಿದುಕೊಳ್ಳೋದಕ್ಕೆ ಸೂರಿಲ್ಲ, ಮನೆ ಇಲ್ಲ, ಸ್ವಂತ ರೀತಿಯ ಜಮೀನಿಲ್ಲ. ನನಗೆ ಒಂದು ತುಂಡು ಜಮೀನಿಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂತಹ ಸರ್ಕಾರಿ ಸವಲತ್ತುಗಳಿಲ್ಲ, ಒಂದು ಒಂದು ಸಣ್ಣ ಒಂದು ಬಿ ಪಿ ಎಲ್ ಕಾರ್ಡ್ ಕೂಡ ನಾನು ಪಡೆದುಕೊಂಡಿಲ್ಲ. ನನ್ನಂತೆ ಎಷ್ಟೋ ಜನರು ಪರದಾಡ್ತಾ ಇದ್ದಾರೆ, ಬಹಳನೇ ಪರದಾಡ್ತಾ ಇದ್ದಾರೆ.
ಲೈವನ್ನು ಪ್ರಾರಂಭ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಾನು ಕೆಲವೊಂದಿಷ್ಟು ವಿಷಯಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಏನು ಚುನಾವಣೆಗಳು ನಡೀತಾ ಇದ್ದು, ನಾನು ಆವಾಗಲೇ ಧ್ವನಿ ಎತ್ತಿದ್ದೆ, ಎಲ್ಲೋ ಒಂದು ಕಡೆ ಚುನಾವಣೆಗಳಲ್ಲಿ ಎಡುತ್ತಾ ಇದ್ದೀವಿ, ಏನೋ ನಡೀತಾ ಇದೆ, ಗೋಲ್ಮಾಲ್ ನಡೀತಾ ಇದೆ ಅಂತಕ್ಕಂಥದ್ದು ಕೂಡ ಬಹಳ ಪ್ರಕ್ಷುಬ್ಧವಾಗಿ ನಾನು ಕಾರ್ಯಕರ್ತರ ಹತ್ರ ಹೇಳ್ಕೊಂಡಿದ್ದೆ ಆವಾಗಲೇ. ನಾನು ಆವಾಗ ಜೆ ಡಿ ಎಸ್ನ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ಜೆ ಡಿ ಎಸ್ಸನ್ನು ತೊಲಗುವಂತೆ ಮಾಡಿರ್ತಕ್ಕಂಥದ್ದು ಅದೇ ಜೆ ಡಿ ಎಸ್ನ ನಾಯಕರು. ಇರಲಿ, ಅದು ಆ ಭಾಗದ ಬಗ್ಗೆ ಈಗ ಚರ್ಚೆ ಬೇಡ. ಅವರಷ್ಟೇ ಇವಾಗ ಕಿರ್ಚಾಡ್ಕೊಂಡ್ರು, ಅದೇನೇ ಗಂಟ್ಲು ಹರ್ಕೊಂಡ್ರು ಎದ್ದೇಳೋಕ್ಕೆ ಭಾಳ ಕಷ್ಟ ಇದೆ. ಯಾಕಂತಂದರೆ ನಿಷ್ಠಾವಂತ ಕಾರ್ಯಕರ್ತರ ಕತ್ತು ಕೊಯ್ದಿದ್ದಾಗಿದೆ, ನಿಷ್ಠಾವಂತ ಕಾರ್ಯಕರ್ತರ ಜೀವನ ನಶ್ವರ ಮಾಡಿದ್ದಾಗಿದೆ, ಜೀವನ ಹಾಳು ಮಾಡಿದ್ದಾಗಿದೆ. ಸಾವಿರಾರು ಕೋಟ್ಯಾಂತರ ಕಾರ್ಯಕರ್ತರ ಒಂದು ಶಾಪ ಆ ಪಕ್ಷದ ಮೇಲಿದೆ, ಆ ನಾಯಕರ ಮೇಲಿದೆ. ಯಾವುದೇ ಕಾರಣಕ್ಕೂ ಆ ತಾಯಿ ಚಾಮುಂಡೇಶ್ವರಿ ಕ್ಷಮಿಸಲ್ಲ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಸ್ಮರಿಸಬೇಕು. ಇರಲಿ, ಅದೊಂದು ಭಾಗದ ಬಗ್ಗೆ ನಾವು ಈಗ ಚರ್ಚೆ ಮಾಡೋದು ಬೇಡ. ನಾನು ಅವಾಗಲೇ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ನಾನು ಧ್ವನಿ ಎತ್ತಿದ್ದೆ. ನಾನು ಎಲೆಕ್ಷನ್ಗಳ ವ್ಯವಸ್ಥೆಯಲ್ಲಿ ಏನೋ ಒಂದು ಪಿತೂರಿ ನಡೀತಾ ಇದೆ. ಯಾಕೆಂದರೆ ಜನ ಯಾವಾಗಲೂ ತೀರ್ಮಾನಗಳನ್ನು ತೆಗೆದುಕೊಳ್ಬೇಕಾದ್ರೆ ಬಹಳ ವ್ಯತಿರಿಕ್ತವಾಗಿ ಮತ್ತು ಬಹಳ ಆಲೋಚನಾತ್ಮಕವಾಗಿ ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ. ಜನ ಎಡುತ್ತಾರೆ ಅನ್ನೋದಕ್ಕಿಂತಲೂ ಅವಕಾಶಗಳನ್ನು ಕೊಟ್ಟು ನೋಡ್ತಾರೆ ಜನ. ಸುದೀರ್ಘವಾದ ರಾಜಕಾರಣದ ಆಳ್ವಿಕೆಯಲ್ಲಿ, ದೇಶದ ಅರ್ಥವ್ಯವಸ್ಥೆಯಲ್ಲಿ ದೇಶವನ್ನು ಕಟ್ಟಿ ದೇಶಕ್ಕೆ ಭದ್ರ ಬುನಾದಿಯನ್ನು ಕೊಟ್ಟಿರ್ತಕ್ಕಂತಹ ಒಂದು ವಿಶಿಷ್ಟ ಪರಂಪರೆಯ ಐತಿಹಾಸಿಕ ಹಿನ್ನೆಲೆಯುಳ್ಳ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಅದನ್ನು ನಾವು ಅಲ್ಲಗಳೆಯುವಂತಿಲ್ಲ. ಏನೇ ಇರಲಿ, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕೆಲವೊಂದು ಶಾಸಕರುಗಳು ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಕೊಂಡಿದ್ದಾರೆ, ಅದೊಂದು ಭಾಗ ಬೇರೆ. ಯಾರ್ಯಾರು ಎಲ್ಲೆಲ್ಲಿ ನೋಟುಗಳನ್ನು ಎಣಿಸ್ತಕ್ಕಂಥ ಪ್ರಿಂಟಿಂಗ್ ಮಷಿನ್ಗಳನ್ನೇ ಮನೇಲಿ ಇಟ್ಕೊಂಡಿದ್ದಾರೆ ಬೇರೆ ಬೇರೆ ರಾಜ್ಯಗಳಲ್ಲಿ. ಅದು ರಾಹುಲ್ ಗಾಂಧಿಯವರು ಸ್ಪಷ್ಟಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ನಾನು ಇಲ್ಲಿ ಮನವಿ.
ದೇಶದ ಅರ್ಥವ್ಯವಸ್ಥೆಯ ವಿಷಯ ಬಂದಾಗ ದೇಶದ ದೇಶವನ್ನು ಆರ್ಥಿಕವಾಗಿ ನಾವು ಸದೃಢಗೊಳಿಸಬೇಕಾದ್ರೆ ಯಾವ್ಯಾವ ರಾಜ್ಯಗಳಿಂದ ಆದಾಯ ತೆರಿಗೆ ಎಷ್ಟು ಪಾಲು ಬರುತ್ತದೆ ಅಂತಕ್ಕಂಥದ್ದನ್ನು ಅವಲೋಕನ ಮಾಡಿಕೊಂಡು ತಾಳೆ ಹಾಕಿ ಸರಿಸಮನಾಗಿ ರಾಜ್ಯಗಳ ಒಂದು ಅಭಿವೃದ್ಧಿಗೆ ಪೂರಕವಾಗಿ ಬೆನ್ನೆಲುಬಾಗಿ ನಿಲ್ಲಬೇಕಾಗತ್ತೆ. ಕಾಂಗ್ರೆಸ್ ಸರ್ಕಾರ ಸುಮಾರು ನನಗೆ ತಿಳಿಯುತ್ತಾ ಬಂದಾಗ ಹತ್ತೊಂಬತ್ತು ನೂರ ತೊಂಬತ್ತೆಂಟು ಸಾರಿ ತೊಂಬತ್ತೈದು ತೊಂಬತ್ತಾರು ಚುನಾವಣೆಯ ಸಂದರ್ಭದಲ್ಲಿ ವೀರಪ್ಪ ಮೊಯ್ಲಿ ಅವರು ರಾಜ್ಯದ ಪ್ರಧಾ ಸಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗ್ತಕ್ಕಂಥ ಸಂದರ್ಭದಲ್ಲಿ ಚುನಾವಣೆಯ ರಣಕಹಳೆಯನ್ನು ಮೊಳಗಿಸಿತ್ತು ಕಾಂಗ್ರೆಸ್. ಆ ಸುಸಂದರ್ಭದಲ್ಲಿ ನಾನು ಕೆಲವೊಂದಷ್ಟು ರಾಜಕೀಯವಾಗಿ ಅವಲೋಕನವನ್ನು ತೆಗೆದುಕೊಂಡಾಗ ಅವಾಗೆಲ್ಲ ಭಾಳ ನಡೀತಾ ಇತ್ತು. ಸೀರೆ ಹಂಚುವಿಕೆ, ಬಟ್ಟೆ ಹಂಚುವಿಕೆ, ಮತ್ತೊಂದು ಮಗದೊಂದು ಹಂಚುವಿಕೆಗಳು ಭಾಳ ನಡೀತಾ ಇತ್ತು. ಬ್ಯಾನರು, ಫ್ಲೆಕ್ಸು, ಕಟೌಟ್ಸು, ಕ್ಯಾಪು ಏನೇನೋ ವಿಶಿಷ್ಟ ಶೈಲಿಯಲ್ಲಿ ಪ್ರಚಾರ ಮಾಡ್ತಾಯಿದ್ರು. ನಿಜವಾಗ್ಲೂ ಅವತ್ತು ಸಾಕ್ಷರತೆಯ ಪ್ರಮಾಣ ಹೆಚ್ಚಾಗಿರಲಿಲ್ಲ. ಜನ ಯಾವುದನ್ನು ತಿಳ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿಗೆ ಒಳಗಾಗಿರಲಿಲ್ಲ. ಅವಾಗ ಒಂದು ಯಾವ ಥರ ನಾಯಕತ್ವ ಇತ್ತಪ್ಪ ಅಂತಂದರೆ, ಊರಲ್ಲಿ ಶಾನ್ಭೋಗರು ಇರ್ತಾರಲ್ಲ, ಈಗ ಕುಲಕರ್ಣಿ ಗೌಡರು ಅಂತ ಇರ್ತಾರಲ್ಲ, ಅವರ ಆಧಾರದ ಮೇಲೆ ಚುನಾವಣೆಗಳನ್ನು ಊರ ಮುಖಂಡತ್ವದಲ್ಲಿ ನಡೆಸ್ತಾ ಇದ್ರು. ಈಗ ಭಾಳ ಬದಲಾಗಿದೆ. ಇಪ್ಪತ್ತೊಂದನೇ ಶತಮಾನ, ಟ್ವೆಂಟಿ ಫಸ್ಟ್ ಸೆಂಚುರಿ ಕಾಲಿಟ್ಟಾಗ ಬಹಳ ಬದಲಾವಣೆ ಆಗಿದೆ. ಯಾಕಂತಂದ್ರೆ ಪ್ರತಿಯೊಬ್ಬನಿಗೂ ಅವನದೇ ಆಗಿರ್ತಕ್ಕಂತಹ ಒಂದು ತಾಳ್ಮೆ ಶಕ್ತಿ ಮತ್ತು ಅವಲೋಕನ ಶಕ್ತಿಯನ್ನು ಹೊಂದಿರ್ತಾನೆ ಅಂತಕ್ಕಂಥದ್ದನ್ನು ಇಲ್ಲಿ ಅಲ್ಲಗಳೆಯಬಾರ್ದು. ರಾಜಕೀಯ ಅವಲೋಕನವನ್ನು ತೆಗೆದುಕೊಂಡಾಗ ಸುದೀರ್ಘವಾದ ರಾಜಕಾರಣದ ಅರ್ಥವ್ಯವಸ್ಥೆಯಲ್ಲಿ ಕಾಂಗ್ರೆಸ್ ತನ್ನ ಪಾಲುದಾರಿಕೆಯನ್ನು ಪಡೆದುಕೊಂಡು ರಾಜ್ಯದ ಚುಕ್ಕಾಣಿ, ದೇಶದ ಚುಕ್ಕಾಣಿಯನ್ನು ಹಿಡಿದು ಆಳ್ವಿಕೆಯನ್ನು ಮಾಡುತ್ತಾ ಬಂದಿರುವ ಸುಸಂದರ್ಭದಲ್ಲಿ ದೇಶದ ಬಡತನವನ್ನು ತೊಲಗಿಸುವಲ್ಲಿ ಮೈ ಮರ್ತಿದೆ ಅಂತಕ್ಕಂಥದ್ದನ್ನು ನಾನಿಲ್ಲಿ ಸ್ಪಷ್ಟವಾಗಿ ತಿಳಿಸೋಕೆ ಇಷ್ಟಪಡ್ತೀನಿ.
ಎರಡು ರಾಷ್ಟ್ರೀಯ ಪಕ್ಷಗಳಾಗಿ ಹೊರಹೊಮ್ಮಿರ್ತಕ್ಕಂಥ ಒಂದು ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಕಾಂಗ್ರೆಸ್, ಅಖಿಲ ಭಾರತ ಅಖಿಲ ಭಾರತ ಕಾಂಗ್ರೆಸ್ ಎರಡೂ ಒಟ್ಟಿಗೆ ಏನು ದೇಶದ ಅರ್ಥವ್ಯವಸ್ಥೆಯನ್ನು ತೆಗೆದುಕೊಂಡು ಬಂದಾಗ ಅವತ್ತಿನ ಪರಿಸ್ಥಿತಿಯಲ್ಲಿ ಜನ ಯಾವ ಸ್ಥಿತಿಯಲ್ಲಿದ್ದರು ಅಂತಕ್ಕಂಥದ್ದು ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅವತ್ತಿನ ಸುಸಂದರ್ಭ ಹೇಗಿತ್ತು ಅಂತಂದರೆ ಪ್ರೀತಿ, ಮಮತೆ, ವಾತ್ಸಲ್ಯ, ಮಾಧುರ್ಯತೆ ಅನ್ನೋದು ಕೂಡಿತ್ತು. ಇವತ್ತು ದುಡ್ಡು ಹೆಚ್ಚಾಗಿದೆ, ಆದರೂ ಪ್ರೀತಿ, ಮಮತೆ, ವಾತ್ಸಲ್ಯ ಕಳ್ಕೊಂಡಿದ್ದೀವಿ, ಆದರೂ ಬಡತನ ದೂರ ಆಗಿಲ್ಲ. ಅಭಿವೃದ್ಧಿ ಹೆಸರಿನಲ್ಲಿ ಲೂಟಿ ನಡೀತಾ ಇದೆ, ವಂಚನೆ ನಡೀತಾ ಇದೆ. ಆ ಮಾತು ಬೇರೆ, ಆ ಆ ಭಾಗದ ಚರ್ಚೆ ಬೇರೆ. ಆದರೆ ನಾನಿಲ್ಲಿ ತಿಳಿಸೋಕ್ಕೆ ಇಷ್ಟಪಡೋದೇನಪ್ಪ ಅಂತಂದರೆ, ವೋಟಿಂಗ್ ರಾಜಕಾರಣದ ವ್ಯವಸ್ಥೆಯಲ್ಲಿ ಏನಾಗ್ತಾ ಇದೆ ಇವತ್ತು ಗಂಭೀರವಾಗಿರ್ತಕ್ಕಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ವೋಟಿಂಗ್ ಅಧಿಕಾರದಲ್ಲಿ ಒನ್ ಮ್ಯಾನ್ ಒನ್ ವೋಟಿಂಗ್ ಅಂತಕ್ಕಂತಹ ಒಂದು ಇದರಲ್ಲಿ ಏನು ಪ್ರತಿಭಟನೆಯನ್ನು ರಾಜಧಾನಿ, ದೇಶದ ರಾಜಧಾನಿಯಲ್ಲಿ ಅರ್ಥ ವ್ಯವ ಅರ್ಥ ಪರಿಕಲ್ಪನೆಯಿಂದ ಕೂಡಿದಾಗಿ ಏನು ಪ್ರತಿಭಟನೆಯನ್ನು ಪ್ರಾರಂಭ ಮಾಡಿದ್ದಾರೆ, ಅದನ್ನು ಸ್ವಾಗತಿಸ್ತೀನಿ ನಾನು. ಯಾಕೆಪ್ಪ ಅಂತಂದರೆ ನಿಜವಾಗ್ಲೂ ಯಾವ ಯಾವ ಯಾವುದೇ ಒಂದು ಪಕ್ಷ ಒಬ್ಬರ ನಾಯಕತ್ವದಲ್ಲಿ ಹೊರಟಿದೆ ಅಂತಂದರೆ ಐದು ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಅವರ ಅರ್ಥವ್ಯವಸ್ಥೆ ಹೇಗಿರಬಹುದು, ಅವರ ಆಡಳಿತದ ವ್ಯವಸ್ಥೆ ಹೇಗಿರಬಹುದು, ದೇಶದ ಮೇಲೆ ಅವರು ಯಾವ ರೀತಿ ಪರಿಣಾಮಕಾರಿಯಾಗಿ ಬೆಳಕು ಚೆಲ್ತಾರೆ. ನರೇಂದ್ರ ಮೋದಿಜಿಯವರು ಬಹಳಷ್ಟು ಸುಳ್ಳುಗಳನ್ನು ಹೇಳಿ ದೇಶದ ಮೇಲೆ ಬಹಳ ವ್ಯತಿರಿಕ್ತ ಪರಿಣಾಮವನ್ನು ಬೀರಿದ್ದಾರೆ. ಅದನ್ನು ಜನ ಜನ ಅಲ್ಲಗಳೆಯುವಂತಿಲ್ಲ. ಇನ್ನು ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ ದುಡಿಯೋಕ್ಕಾಗದೆ, ದುಃಖ ಪಡೆಯೋಕ್ಕಾಗದೆ ರಾಜಕಾರಣಿಗಳ ಹಿಂದೆ ಸುತ್ತಕೊಂಡು ಅವ್ರು ಕೊಟ್ಟಿರೋ ಬಿಸ್ಕೆಟ್ಗಳನ್ನು ತಿಂದ್ಕೊಂಡು ಏನೋ ಮಾತಾಡಿದ್ರೆ ಬೇಜಾರಾಗತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ ದೇಶದ ಅರ್ಥವ್ಯವಸ್ಥೆಯಲ್ಲಿ ಮತ್ತು ರಾಜಕಾರಣದ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರಬೇಕಾಗಿದೆ. ದುಡಿಯುವ ಕೈಗಳಿಗೆ ಉದ್ಯೋಗ ತಂದು ಕೊಡಬೇಕಾಗಿದೆ. ಭಾರತದ ಔದ್ಯೋಗೀಕರಣ ಹೆಚ್ಚಾಗಿಸಬೇಕಾಗಿದೆ. ಭಾರತದ ಸಿರಿತನ ಅನ್ನೋದಕ್ಕಿಂತಲೂ ಭಾರತದ ಮೇಲೆ ಇರ್ತಕ್ಕಂಥ ಪ್ರಾತಿನಿಧ್ಯ ಸ್ಥಾನದಲ್ಲಿರ್ತಕ್ಕಂಥ ಬಡತನ, ದಾರಿದ್ರ್ಯವನ್ನು ತೊಲಗಿಸಲು ಬಹಳ ವಿದ್ಯುಕ್ತವಾಗಿ ಕ್ರಮ ತೆಗೆದುಕೊಳ್ಬೇಕಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಭಾವಿಸಬೇಕು. ಒನ್ ಮ್ಯಾನ್ ಒನ್ ವೋಟ್ ಅಂತಕ್ಕಂಥ ಒಂದು ಅಧಿಕಾರ ವ್ಯಾಪ್ತಿಯಲ್ಲಿ ಏನು ರಾಹುಲ್ ಗಾಂಧೀಜಿಯವರು ಪ್ರತಿಭಟನೆಯನ್ನು ಪ್ರಾರಂಭ ಮಾಡಿದರೆ ಅದನ್ನು ಸ್ವಾಗತಾರ್ಹ. ಸೊ ನಿಜವಾಗ್ಲೂ ವೋಟಿಂಗ್ ಕಳ್ಳತನ ನಡೀತಿದ್ರೆ ಅದನ್ನು ನಾವು ವ್ಯಾಪಕವಾಗಿ ಖಂಡಿಸಲೇಬೇಕು. ಯಾಕಂದರೆ ನಿಜವಾದ ಅರ್ಥವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗಬಾರ್ದು, ಪ್ರಜಾಪ್ರಭುತ್ವದ ನೀತಿ ಸಂಯಮ ಕೆಡಬಾರ್ದು ಅಂತಕ್ಕಂಥದ್ದು ಇಲ್ಲಿ ನಾವೆಲ್ಲ ಭಾವಿಸ್ಕೊಳ್ಬೇಕು.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಆತ್ಮೀಯ ಸ್ನೇಹಿತರೆ, ಪ್ರಜಾಪ್ರಭುತ್ವದ ಅಡಿಯಲ್ಲಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಅಂಗೀಕಾರ ಆಯಿತು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳೇ ಆಳಲ್ಪಡ್ತಕ್ಕಂತಹ ಈ ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ಏನು ಒಂದು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗದ ಅಡಿಯಲ್ಲಿ ಮೇಲ್ಮನವಿ ಮೇಲ್ಮನೆ ಮತ್ತು ಕೆಳಮನೆ ಅಂತಕ್ಕಂಥ ಒಂದು ಪ್ರಾತಿನಿಧ್ಯದ ಹಂತದಲ್ಲಿ ಏನು ಸರ್ಕಾರ ತನ್ನ ಆಡಳಿತದ ಶೈಲಿಯನ್ನು ಎಲ್ಲ ರಾಜ್ಯಗಳಲ್ಲಿ ಮತ್ತು ದೇಶದ ವ್ಯವಸ್ಥೆಯಲ್ಲಿ ಕಂಡುಕೊಂಡು ತನ್ನ ಆಡಳಿತವನ್ನು ಮಾಡ್ತಾ ಇದೆಯೋ, ಸೊ ಅದು ಕೂಡ ಇಲ್ಲಿ ಬಹಳ ಪ್ರಕ್ಷುಬ್ಧವಾಗಿರ್ತಕ್ಕಂಥ ಒಂದು ಚೌಕಟ್ಟಿನ ಬೇಲಿ ಹಾಕ್ಕೊಂಡು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನವನ್ನು ಬಲಪಡಿಸಿಕೊಂಡು, ಸಂವಿಧಾನವನ್ನು ಯಥೇಚ್ಛವಾಗಿ ಬಳಸಿಕೊಂಡು, ಸಂವಿಧಾನದ ಭದ್ರ ಬುನಾದಿಯಿಂದ ದೇಶದ ಬ ತಳಪಾಯಕ್ಕೆ ಅಡಿಪಾಯವನ್ನು ಹಾಕ್ತಕ್ಕಂಥ ನಿಟ್ಟಿನಲ್ಲಿ ಏನು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಬಲಪಡಿಸಿಕೊಂಡು ಪ್ರಜೆಗಳಿಂದ ಪ್ರಜಾ ಪ್ರಾತಿನಿಧ್ಯದ ವ್ಯವಸ್ಥೆಯಲ್ಲಿ ಈ ಪ್ರಜಾಪ್ರಭುತ್ವದ ಸರ್ಕಾರ ಏನು ಅಂಗೀಕಾರವಾಗಿ ಇವತ್ತು ಸುದೀರ್ಘವಾಗಿ ಆಡಳಿತ ನಡೆಸ್ಕೊಂಡು ಬಂದಿದೆ. ಸೊ ಈ ಒಂದು ಅರ್ಥ ವ್ಯವಸ್ಥೆಯಲ್ಲಿ ದಯವಿಟ್ಟು ಒನ್ ಮ್ಯಾನ್ ಒನ್ ವೋಟ್ ಅಂತಕ್ಕಂಥ ಅಧಿಕಾರದ ಒಂದು ಏನು ಭಾವಾಂತರಂಗದ ಹಿನ್ನೆಲೆಯನ್ನು ಕಂಡುಕೊಂಡು ರಾಹುಲ್ ಗಾಂಧೀಜಿಯವರು ದೇಶದ ಒಂದು ಆಡಳಿತ ಶೈಲಿಗೆ ಒಂದು ಮೆರಗನ್ನು ತಂದು ಕೊಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಅವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು, ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮೂಲಕ ಸಲ್ಲಿಸುತ್ತೇನೆ. ದಯವಿಟ್ಟು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಅರ್ಥ ವ್ಯವಸ್ಥೆಯಲ್ಲಿ ದಯವಿಟ್ಟು ಯಾರೂ ಓಟ್ಗಳನ್ನು ಕಳ್ಳತನ ಮಾಡಬಾರ್ದು ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಸ್ಪಷ್ಟವಾದ ಎಚ್ಚರಿಕೆಯ ಸಂದೇಶವನ್ನು ನಾವೆಲ್ಲರೂ ತಿಳ್ಕೊಳ್ಬೇಕಾಗತ್ತೆ. ಬರೀ ಬಾಯಿ ಮಾತಲ್ಲಿ ಸನಾತನದ ಬಗ್ಗೆ ಮಾತನಾಡಿದರೆ ಅಲ್ಲ, ಪಾಪದ ಕೊಡ ತುಂಬಿಕೊಳ್ಬೇಕಾಗತ್ತೆ. ಭಾರತೀಯ ವೈವಿಧ್ಯತೆಯಲ್ಲಿ, ಪರಂಪರೆಯ ಇತಿಹಾಸದಲ್ಲಿ ಸನಾತನ ಅನ್ನೋದು ಕೇವಲ ಮಾನವ ಧರ್ಮದ ಕುಲಕೋಟಿಗೆ ಒಳಿತಾಗಿ, ಸರ್ವಶ್ರೇಷ್ಠ ಮಾನವ ಕುಲಕೋಟಿಯ ಧರ್ಮದ ಒಳಿತಿಗಾಗಿ ಸನಾತನ ಬಹಳ ವೈದಿಕ ಪರಂಪರೆ ಮತ್ತು ಶಿಷ್ಟಾಚಾರವನ್ನು ತಂದುಕೊಟ್ಟಿರ್ತಕ್ಕಂಥದ್ದು ಅದು ನಮ್ಮ ಭಾರತ ದೇಶದ ಸಂಸ್ಕೃತಿಯ ಪ್ರಾತಿನಿಧ್ಯ ಅಂತಕ್ಕಂಥದ್ದನ್ನು ಇಲ್ಲಿ ಭಾವಿಸ್ಕೊಳ್ಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿಯಪ್ಪ ಅಂತಂದರೆ, ಮುಕ್ಕೋಟಿ ದೇವಾನು ದೇವತೆಗಳನ್ನು ಆರಾಧಿಸ್ತಕ್ಕಂಥ ಈ ಪುಣ್ಯ ಭೂಮಿಯಲ್ಲಿ ಎಲ್ಲ ಸರ್ವ ಜನಾಂಗದ ಋಷಿವರ್ಯರು ತಪಸ್ಸುಗೈದು ಈ ಒಂದು ಪುಣ್ಯ ಭೂಮಿಯನ್ನು, ಈ ಭಾ ಭರತ ಖಂಡವನ್ನು ಏನು ಒಂದು ಜ್ಞಾನ ದೇಗುಲ ಮತ್ತು ವಿದ್ಯಾ ದೇಗುಲ ಮತ್ತು ಹಲವು ವೈಚಾರಿಕಗಳ ದೇಗುಲಗಳಾಗಿ ಸೃಷ್ಟಿಸಿರ್ತಕ್ಕಂಥ ಒಂದು ಸನಾತನ ಸಂಸ್ಕೃತಿಯ ಪರಂಪರೆಯಲ್ಲಿ, ಸ ಪರಂಪರೆ ಇತಿಹಾಸದಲ್ಲಿ ನಾವೆಲ್ಲ ಕಂಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಸರ್ವಶ್ರೇಷ್ಠತೆಯ ಒಂದು ವೈವಿಧ್ಯತೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಭಾವಿಸ್ಕೊಳ್ಬೇಕು ಮತ್ತು ಅಲ್ಲ ಕಳೆಯುವಂತಿರಬಾರ್ದು. ಯಾಕೆ ಅಂತಂದರೆ ನಾವು ಮುಕ್ಕೋಟಿ ದೇವಾನು ದೇವತೆಗಳನ್ನು ಆರಾಧಿಸ್ತೀವಿ ಅಂತಂದರೆ ದೈವ ಭಕ್ತಿಯ, ದೈವ ಸಂಕಲ್ಪದಿಂದ, ದೈವ ಸಂಭೂತಿಯಿಂದ, ದೈವ ಪರಂಪರಾಗನುತ ನಾವು ದೈವ ಇಚ್ಛೆಯ ಒಂದು ದೈವ ಸಂಕಲ್ಪದಂತೆ ನಾವು ನಡ್ಕೊಂಡು ಬಂದಿದ್ದೀವಿ. ಸೊ ದೇವರ ಪ್ರಾತಿನಿಧ್ಯ ಮತ್ತು ದೇವರ ಮೊರೆಯಿಂದ ನಾವು ದೇವರ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡು ಏನು ದೇವರಿದ್ದಾನೆ ಅಂತಕ್ಕಂಥ ಒಂದು ಭಾರತದ ವೈದಿಕ ಪರಂಪರೆಯಲ್ಲಿ ನಾವು ಎಲ್ಲ ಧರ್ಮ ಸರ್ವ ಧರ್ಮಗಳನ್ನು ಒಗ್ಗೂಡಿಸಿಕೊಂಡು ಇಲ್ಲಿಯವರೆಗೂ ನಾವು ಮುನ್ನಡಿತಾ ಬಂದಿದ್ವಿಯಪ್ಪ ಅಂತಂದರೆ, ಸೊ ನಾವೆಲ್ಲ ಶಿಷ್ಟಾಚಾರ ಪಾಲಿಸಲೇಬೇಕಲ್ವಾ? ಸೊ ನೈತಿಕತೆಯನ್ನು ಮರಿಬಾರ್ದು, ನೈತಿಕತೆ ಶಿಷ್ಟಾಚಾರವನ್ನು ಕಳೆದುಕೊಳ್ಬಾರ್ದು ಅಂತಕ್ಕಂಥದ್ದನ್ನು ನಾವಿಲ್ಲೆಲ್ಲರೂ ಭಾವಿಸ್ಕೊಳ್ಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದಾರೆ ಅಂತ ಕೇಳಿದ್ರೆ, ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ವೋಟಿಂಗ್ ಪವರನ್ನು ಕಸಿದುಕೊಂಡು, ವೋಟಿಂಗ್ ಪವರನ್ನು ಇದರಲ್ಲಿ ಕಳ್ಳತನ ಮಾಡಿಕೊಂಡು ಆ ಬೇ ಚೌಕಟ್ಟಿನ ಬೇಲಿಯನ್ನು ಹಾರಿ ಏನು ಮಾಡ್ತಾರೆಪ್ಪ ಅಂತಂದರೆ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕಳ್ಳತನದ ದಾರಿಯಿಂದ ಏನು ಅಧಿಕಾರವನ್ನು ಹಿಡಿಯೋಕೆ ಹೋಗ್ತಾರಲ್ಲ, ಅದು ಬಹಳ ಒಂದು ದೇಶದ ಮೇಲೆ ಒಂದು ವ್ಯತಿರಿಕ್ತ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಭಾವಿಸಬೇಕು ಮತ್ತು ಅಲ್ಲಗಳೆಯಬಾರ್ದು. ಸೊ ಹಾಗಾಗಿ ಜನ ಏನು ತೀರ್ಪು ಕೊಡ್ತಾರೆ ಅದನ್ನು ಭಕ್ತಿಯಿಂದ ಆರಾಧಿಸಬೇಕು. ಎಲ್ಲ ಸರ್ವ ಜನಾಂಗದವರು ಒಗ್ಗೂಡಿಸಿಕೊಂಡು ಜಾತಿ ಮತ ಪಂಥ ಭೇದಗಳನ್ನು ಎಣಿಸದೆ ಉತ್ತಮ ನಾಯಕನನ್ನು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಕೊಡ್ತಕ್ಕಂತಹ ಒಂದು ಪ್ರಾತಿನಿಧ್ಯ ಪವರನ್ನು ಹೊಂದಿರತಕ್ಕಂತಹ ಪ್ರಜಾಪ್ರತಿನಿ ಪ್ರಜಾಪ್ರಭುಗಳಿಗೆ, ಸೊ ಪ್ರಜಾಪ್ರತಿನಿಧಿಗಳಾಗಿ ಏನು ಆಯ್ಕೆ ಮಾಡಿ ಕಳಿಸ್ತಾರಲ್ಲ, ಆ ಪ್ರಜೆಗಳಿಗಿರ್ತಕ್ಕಂಥ ಪವರನ್ನು ಕಸಿದುಕೊಳ್ತಕ್ಕಂಥ ಒಂದು ಕೆಲಸ ಆಗಬಾರ್ದು ಅಂತಕ್ಕಂಥದ್ದನ್ನು ನಾನಿಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶದ ನಿಲುವನ್ನು ರಾಜ್ಯ ಜನತೆಗಾಗಲಿ ದೇಶದ ಜನತೆಗಾಗಲಿ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸೊ ಇದರಿಂದ ದಯವಿಟ್ಟು ಎಲ್ಲರೂ ಎಚ್ಚೆತ್ಕೊಂಡು ಮುಂಬರುವ ದಿನಗಳಲ್ಲಿ ಒಂದು ಸರ್ವ ಸಾಂವಿಧಾನಿಕವಾಗಿರ್ತಕ್ಕಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಏನು ಪ್ರತಿ ಅಣು ಅಣುವಿನ ಕಣ ಕಣದಿಂದ ಬೆವರಿನ ಹನಿಯಿಂದ ಸಂವಿಧಾನವನ್ನು ಕಟ್ಟಿ ದೇಶಕ್ಕೆ ಭದ್ರ ಬುನಾದಿಯನ್ನು ಒದಗಿಸಿ ಇಡೀ ಇತಿಹಾಸದಲ್ಲಿಯೇ ಪ್ರಪಂಚದ ಎದುರು ತನ್ನ ಒಂದು ಮೇರುಪತ್ಯ ಅಧಿಪತ್ಯವನ್ನು ಎತ್ತಿ ಹಿಡಿಯುವಂತೆ ತನ್ನ ಭಾರತದ ನಿಲುವು ಆದರ್ಶ ಪ್ರಿಯಗಳಂತೆ ಇಡೀ ಪ್ರಪಂಚದ ಮುಂದೆ ತಲೆ ಎತ್ತಿ ನಿಲ್ಲುವಂತೆ ಮಾಡ್ತಕ್ಕಂಥ ಒಂದು ದೊಡ್ಡ ಲಿಖಿತ ಬೃಹತ್ ಲಿಖಿತ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಏನು ಒಂದು ಈ ದೇಶದ ಗ್ರಂಥ ಏನಿದೆ, ಮಹಾನ್ ಗ್ರಂಥ, ಅದನ್ನು ಅದು ಯಾವುದೇ ಕಾರಣಕ್ಕೂ ಚ್ಯುತಿಗೊಳಗಬಾರ್ದು, ಚ್ಯುತಿಗೆ ಚ್ಯುತಿ ತರುವಂಥ ಕೆಲಸ ಮಾಡಬಾರ್ದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಭಾವಿಸ್ಕೊಳ್ಬೇಕು ಆತ್ಮೀಯ ಬಂಧುಗಳೇ. ಹಾಗಾಗಿ ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಒಬ್ಬ ವ್ಯಕ್ತಿಯ ಶ್ರಮ ಏನಿದೆ ಅಂತಂದರೆ ಇಡೀ ವಿಶ್ವದ ಮುಂದೆ ವಿಶ್ವರತ್ನನಾಗಿ, ಭಾರತ ದೇಶದಲ್ಲಿ ಭಾರತ ರತ್ನನಾಗಿ, ಕನ್ನಡ ಕರ್ನಾಟಕ ಅಂತಕ್ಕಂತಹ ಹತ್ತು ಹಲವಾರು ಅಂದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳ ರತ್ನರಾಗಿ ಬಿಂಬಿಸ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ನಿಲುವಿನ ಆಧಾರದ ಮೇಲೆ, ಸಂಯಮತೆ ಸನ್ನಡತೆಯ ಆಧಾರದ ಮೇಲೆ ಭಾರತ ವೈದಿಕ ವಿವಿಧತೆಯ ಪರಂಪರೆಯಲ್ಲಿ ತನ್ನ ಸಂಸ್ಕೃತಿಯ ಮೆರಗನ್ನು ಪಡ್ಕೊಂಡು ಇವತ್ತು ವೈಶಿಷ್ಟ್ಯ ಪಡೆದುಕೊಂಡು ಹೋಗ ನಡೀತಾ ಇದೆ ಅಂತಂದರೆ ಅದಕ್ಕೆ ಏನು ಹೇಳಿದರೂ ಸಾಕಾಗಲ್ಲ. ಸೊ ಅಂಥ ಒಂದು ಅರ್ಥವ್ಯವಸ್ಥೆಗೆ ಭದ್ರ ಬುನಾದಿಯನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಎಷ್ಟು ನೆನೆಸ್ಕೊಂಡ್ರೂ ಸಾಲೋದಿಲ್ಲ ಅಂತಕ್ಕಂಥದ್ದನ್ನು ಈ ಸುಸಂದರ್ಭದಲ್ಲಿ ತಿಳಿಯಪಡಿಸುತ್ತಾ, ನಾಳೆ ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಬಹಳ ವಿಜೃಂಭಣೆಯಿಂದ, ವೈಭವದಿಂದ, ನಾವೆಲ್ಲ ಹೆಮ್ಮೆಯಿಂದ ತಲೆ ಎತ್ತಿ ಪ್ರೌಡ್ ಟು ಬಿ ಇಂಡಿಯನ್ ಅಂತೆ ನಾವು ಜನಗಣಮನ ಅಧಿನಾಯಕ ಜಯ ಹೇ ಜಯ ಅಂತಕ್ಕಂಥ ಒಂದು ಉಕ್ತ ವಾ ವಾಣಿಯಂತೆ ನೀ ಹುಟ್ಟುವ ನೆಲ ಅದೇ ಕರ್ನಾಟಕ, ನೀನು ಕುಡಿಯುವ ನೀರು ಕಾವೇರಿ ಅಂತಕ್ಕಂಥ ಒಂದು ವೈಭೋಗದ ಸಿರಿಯಂತೆ ದೇಶದ ಮತ್ತು ರಾಜ್ಯದ ಐಕ್ಯತೆಯ ಹಿರಿಮೆಯನ್ನು ಎತ್ತಿ ಹಿಡಿಯುವುದರ ಮೂಲಕ ಎಲ್ಲರೂ ರಾಹುಲ್ ಗಾಂಧೀಜಿಯವರು ಏನು ಅವರೇನು ತೆಗಳ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ, ಇದು ಏನು ವ್ಯವಸ್ಥೆಯನ್ನು ನಾಶ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ, ಅವರು ಭಾರತದ ಒಕ್ಕೂಟ ವ್ಯವಸ್ಥೆನ ಬಲಪಡಿಸೋಕ್ಕೆ ಹೊರಟಿದ್ದಾರೆ. ಅಂದರೆ one vote one man, one man one power ಅಂತಕ್ಕಂಥ ಒಂದು ಹಿತದೃಷ್ಟಿಯನ್ನು ಇಟ್ಕೊಂಡು ಯಾವತ್ತೂ ಸಂವಿಧಾನಕ್ಕೆ ಚ್ಯುತಿ ಬರಬಾರ್ದು ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸೋಕ್ಕೆ ಹೊರಟಿದ್ದಾರೆ. ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಯಾರೇ ಆಗಲಿ, ಯಾವುದೇ ಪಕ್ಷದವರಾಗಲಿ ಅಂಥ ಒಂದು ಹೇಯ ಕೃತ್ಯಕ್ಕೆ ಇಳಿಬಾರ್ದು. ಓಟ್ಗಳನ್ನು ಕಳ್ಳತನ ಮಾಡಿಕೊಂಡು ಪ್ರಜಾಪ್ರ ಪ್ರಜೆ ಪ್ರಜೆಗಳಲ್ಲಿರ್ತಕ್ಕಂಥ ಒಂದು ಶಕ್ತಿ ಏನದಲ್ಲ, ವೋಟಿಂಗ್ ಪವರ್ ಇದೆಯಲ್ಲ, ಅದನ್ನು ದುರ್ಬಳಕೆ ಮಾಡ್ಕೋಬಾರ್ದು ಅಂತಕ್ಕಂಥ ಒಂದು ಅರ್ಥವ್ಯವಸ್ಥೆಯಲ್ಲಿ ನಾವೆಲ್ಲರೂ ಒಂದು ಅರ್ಥಶೈಲಿಯಲ್ಲಿ ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು ಸಂವಿಧಾನಕ್ಕೆ ತಲೆಬಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಾತಿನಿಧ್ಯವನ್ನು ಸ್ಮರಿಸಿಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಈ ದೇ ಇಡೀ ದೇಶ ಅಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ಅನ್ನ ಉಣಿಸುವ ಕಾರ್ಯವೈಖರಿಯನ್ನು ಏನು ತಂದುಕೊಟ್ಟಿದ್ದಾರೆ ಅದನ್ನು ಅಲ್ಲಗಳೆಯಬಾರದು ಅಂತಕ್ಕಂಥದ್ದನ್ನು ನಾನಿಲ್ಲಿ ಬಹಳ ಸ್ಪಷ್ಟವಾಗಿ ಉಚ್ಚರಿಸಲು ಇಷ್ಟಪಡ್ತೇನೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಉಕ್ತನಾದಂತೆ ಜೈ ಭೀಮ್ ಜೈ ಸಂವಿಧಾನ ಅಂತಕ್ಕಂಥ ಒಂದು ವಾಣಿಯ ಶಾರೀರದಂತೆ ನಾವೆಲ್ಲ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಭದ್ರ ಬುನಾದಿಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ one man one voting one power ಅಂತಕ್ಕಂಥ ಒಂದು ಅರ್ಥವ್ಯವಸ್ಥೆಯಲ್ಲಿ ಭಾರತದ ಬಲಾಢ್ಯತೆಯನ್ನು ಎತ್ತಿ ಹಿಡಿದು ಭಾರತವನ್ನು ಪ್ರಪಂಚದ ಮುಂದೆ ಶಕ್ತಿಶಾಲಿ ರಾಷ್ಟ್ರವನ್ನಾಗಿ ನಿರ್ಮಾಣ ಮಾಡಲು ನಾವು ಪ್ರಜಾತಾಂತ್ರಿಕ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಪಡಿಸಿಕೊಂಡು ಪ್ರ ಅತಿ ದೊಡ್ಡ ಪ್ರಪಂಚದ ಪ್ರಜಾಪ್ರಭುತ್ವ ದೇಶ ಅಂತಕ್ಕಂಥ ಒಂದು ಹೆಗ್ಗಳಿಕೆ ಕೀರ್ತಿಗೆ ಪಾತ್ರವಾದ ಈ ಒಂದು ಬಹು ಒಂದು ದೊಡ್ಡ ಸಂವಿಧಾನದ ದೇಶವನ್ನು ನಾವು ಹಿರಿಮೆಯಾಗಿ ತಲೆ ಎತ್ತಿ ನಿಲ್ಲುವಂತೆ ಮಾಡಬೇಕಾದ್ರೆ ನಾವೆಲ್ಲ ಸಂವಿಧಾನಕ್ಕೆ ಚ್ಯುತಿ ಬಾರದಂತೆ ಮತ್ತು ಸಂವಿಧಾನವನ್ನು ಅಗ್ರಗಣ್ಯ ರೀತಿಯಲ್ಲಿ, ಶ್ರೇಷ್ಠ ರೀತಿಯಲ್ಲಿ ಔದಾರ್ಯತೆಯಿಂದ ನಾವೆಲ್ಲ ತಲೆ ಎತ್ತಿ ಮೆರಿತಕ್ಕಂಥ ಒಂದು ಪ್ರಾತಿನಿಧ್ಯದಲ್ಲಿ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ಈ ತಡರಾತ್ರಿಯ ಲೈವ್, ಸುದೀರ್ಘದ ಲೈವ್ ಮೂಲಕ ಇನ್ನೂ ಹತ್ತು ಹಲವಾರು ಅಂಶಗಳನ್ನು ಚರ್ಚಿಸೋಣ, ಪ್ರಜಾಪ್ರಭುತ್ವವನ್ನು ಬಲಪಡಿಸೋಣ, ಪ್ರಜಾಪ್ರತಿನಿಧಿಗಳು ಆಗಿ ಆಯ್ಕೆ ಆಗ್ತಕ್ಕಂತಹ ಈ ಒಂದು ಅರ್ಥವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಒಂದು ಏನು ಪ್ರಜಾ ಪ್ರಜಾಪ್ರಾತಿನಿಧ್ಯದ ಪ್ರಜೆಗಳು ಆ ಒಂದು ಓಟ್ಗಳನ್ನು ಕೊಟ್ಟು ನಮ್ಮನ್ನು ಒಂದು ಆಶಯದಂತೆ ನೆಚ್ಚಿನ ಒಂದು ಭಾರತವನ್ನು, ನೆಚ್ಚಿನ ರಾಜ್ಯವನ್ನು ಕಾಣುವಲ್ಲಿ ಸರ್ವಶ್ರೇಷ್ಠತೆ ಮತ್ತು ಸರ್ವ ಪ್ರಾತಿನಿಧ್ಯವನ್ನು ತೆಗೆದುಕೊಂಡು ಏನು ನಮಗೆ ವೋಟಿಂಗನ್ನು ಕೊಡ್ತಾ ಇದ್ದಾರೆ, ಅದು ಬಹಳ ಔಚಿತ್ಯಪೂರ್ಣವಾಗಿ ಬಳಕೆ ಆಗಲಿ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ನನ್ನ ನಿಲುವನ್ನು ಪ್ರಚುರಪಡಿಸುತ್ತಾ ಸರ್ವ ವಿಧದ ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಔದಾರ್ಯತೆಯಿಂದ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಬಯಸುತ್ತಾ ಸಂವಿಧಾನವನ್ನು ಗಟ್ಟಿಗೊಳಿಸೋಣ, ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸೋಣ. ಜೈ ಸಂವಿಧಾನ, ಜೈ ಪ್ರಜಾಪ್ರಭುತ್ವ, ಜೈ ಡೆಮಾಕ್ರಸಿ, ಜೈ ಕಾನ್ಸ್ಟಿಟ್ಯೂಷನ್, ಜೈ ಭೀಮ್ ಅಂತಕ್ಕಂಥ ಒಂದು ಉಕ್ತ ವಾಣಿಯಂತೆ, ಭಾರತ ಭಾಗ್ಯ ವಿಧಾತ ಅಂತಕ್ಕಂಥ ಒಂದು ಉಕ್ತ ಶಾರೀರ ವಾಣಿಯಂತೆ ನಮ್ಮ ಭಾರತಾಂಬೆಯ ಹೆಮ್ಮೆಯ ಪುತ್ರರಾಗಿ ನಾವೆಲ್ಲ ಅವಳ ಮಕ್ಕಳಾಗಿ ಭಾ ಭಾರತದ ಗತವೈಭವವನ್ನು ಮೆರೆಸುವಂತೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೆಜ್ಜೆ ಹಾಕೋಣ. ಮತ್ತೆ ಭಾರತವನ್ನು ಪ್ರಪಂಚದ ಮುಂದೆ ತಲೆ ಎತ್ತಿ ನಿಲ್ಲುವಂತೆ ನಾವೆಲ್ಲರೂ ಒಗ್ಗಟ್ಟಾಗಿ ಕಠಿಣ ಪರಿಶ್ರಮದಿಂದ ಈ ಭಾರತ ಭೂಮಿಯಲ್ಲಿ ನಾವೆಲ್ಲರೂ ಎಲ್ಲರಿಗೂ ಬಡತನವನ್ನು ತೊಲಗಿಸಿ ಪ್ರಾಮಾಣಿಕತೆ, ಔದಾರ್ಯತೆಯನ್ನು ಎತ್ತಿ ಹಿಡಿಯುವುದರ ಮೂಲಕ ದೇಶದ ಒಂದು ಏನು ನಿಲುವಿದೆಯಲ್ಲ, ಆ ಅರ್ಥವ್ಯವಸ್ಥೆ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಪಡಿಸೋಣ ಅಂತಕ್ಕಂಥ ಒಂದು ಸವಿನಯ ಮಾತುಗಳೊಂದಿಗೆ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಶುಭರಾತ್ರಿ, ಎಲ್ಲರಿಗೂ ಒಳಿತಾಗಲಿ. ಆ ತಾಯಿ ಚಾಮುಂಡೇಶ್ವರಿ ಆಯುರಾರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಎಂದು ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತಾ ಶುಭರಾತ್ರಿಯೊಂದಿಗೆ ನನ್ನ ಲೈವನ್ನು ಮುಗಿಸುತ್ತೇನೆ. ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಗೆಲ್ಲಿಸಿಕೊಡ್ಬೇಕು ಅಂತಕ್ಕಂಥದ್ದನ್ನು ದೇಶದ ರಾಜ್ಯದ ಜನತೆಯ ಮಹಾಜನತೆಯಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ಈ ಒಂದು ಶುಭ ಲೈವ್ಗೆ ಶುಭ ವಿರಾಮ ಕೋರುತ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಸಂವಿಧಾನ, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ, ಜೈ ಪ್ರಜಾಪ್ರಭುತ್ವ.